Hello everyone, welcome back to my YouTube channel. ನಾನು ಯಾವಾಗಲೂ ನನ್ನ ವ್ಲಾಗಲ್ಲಿ ದೊಡ್ಡವ್ರಿಗೆ ಯೂಸ್ ಆಗೋಂಥ ವೀಡಿಯೋಸ್ಗಳು ಮಾಡ್ತಾಯಿದ್ದೆ ಅಲ್ವಾ, ಅದೇ ರೀತಿ ಮಗುಗೆ ಅಂದರೆ ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ ಯೂಸ್ ಆಗೋಂಥ ವೀಡಿಯೋಸ್ ಮಾಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನೂ ಇಲ್ಲ, ಇವಾಗ ಸಂಕ್ರಾಂತಿ ಹಬ್ಬ ಹತ್ರನೇ ಇದೆ ಅಲ್ವಾ, ಎಲ್ಲರಿಗೂ ಕೂಡ ಹೆಣ್ಮಕ್ಳಿದ್ರೆ ಅವರು ಎಳ್ಳು ಬೀರೆ ಬೀರ್ತಾರೆ. ಎಳ್ಳು ಬೀರೋ ಟೈಮಲ್ಲಿ ಲಂಗ ಬ್ಲೌಸು, ಲಂಗ ದಾವಣಿ ಈ ಥರನ ವೇರ್ ಮಾಡಬೇಕು ಹೆಣ್ಮಕ್ಳಿಗೆ ಅಂತಲೇ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ ಅಲ್ವಾ. ಅವ್ರಿಗೆ ಯೂಸ್ ಆಗಲಿ ಅಂತ ಇವತ್ತೊಂದು ಲಾಗ್ ಮಾಡ್ತಾಯಿದ್ದೀನಿ. ಇವಾಗ ನಿಮ್ಮ ಮನೇಲಿ ಇಬ್ಬರು ಹೆಣ್ಮಕ್ಳಿದ್ರೆ ಅವ್ರಿಗೆ ಒಂದು ಸೀರೆಲೇ ನೀವು ಎರಡು ಡ್ರೆಸ್ನ ರೆಡಿ ಮಾಡಿಸ್ಬೋದು. ನೋಡಿ, ಇವರಿಬ್ಬರು ನನ್ನ ತಂಗಿದಿರು, ಇವ್ರಿಗೆ ನಾನೇ ಸ್ಟಿಚ್ ಮಾಡಿಸಿರೋದು. ಇದನ್ನು ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಹಾಗೆ ಪೀಸ್ ಎಲ್ಲ ಎಲ್ಲಿ ತೊಗೊಂಡೆ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಯಾರು ಕೂಡ ಸ್ಕಿಪ್ ಮಾಡ್ದೇ ವೀಡಿಯೋನ ನೋಡಿ. ಹಾಗೆ ನೋಡಿ, ನಾನು ಮತ್ತು ನನ್ನ ಮಗಳು ಕೂಡ ಒಂದೇ ಥರನೇ ಡ್ರೆಸ್ನ ಹಾಕ್ಕೊಂಡಿದ್ದೀವಿ. ಇದ್ರದ್ದು ಫುಲ್ ಲಾಂಗ್ ಫೋಟೋ ಬೇಕಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿಕೊಡ್ತೀನಿ. ಇದೂ ಅಷ್ಟೇ ನಾನು ಪೀಸ್ ತಗೊಂಡು ಸ್ಟಿಚ್ ಮಾಡಿಸಿದ್ದು. ಆ ಸೀರೆಲೂ ಕೂಡ ನೀವು ಐಡಿಯಾ ಉಪಯೋಗಿಸಿ ಮಾಡಿಸ್ಕೋತೀವಿ ಅಂದರೆ ಇಬ್ರಿಗೂ, ಅಂದರೆ ಮಗುಗೆ ಮತ್ತು ಅಮ್ಮನಿಗೂ ಮಾಡಿಸ್ಕೋಬೋದು, ಅಥವಾ ಇಬ್ಬರು ಹೆಣ್ಮಕ್ಳು ಇದ್ದರೂ ಕೂಡ ಮಾಡಿಸ್ಕೋಬೋದು. ಅದು ಯಾವ ರೀತಿ ಅಂತ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಚಾನಲ್ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಮಗೆ ಒಬ್ಬೊಬ್ಬರು ತುಂಬ ಫ್ಯಾಷನಾಗೆಲ್ಲ ಸ್ಟಿಚ್ ಮಾಡಿಸ್ಕೊಳ್ಳೋಕೆ ಇಷ್ಟಪಡದೇ ಇದ್ದವರು ಈ ರೀತಿ ಸಿಂಪಲಾಗಿ ಸ್ಟಿಚ್ ಮಾಡಿಸ್ಕೊಂಡು ಫ್ಯಾಷನಾಗೂ ಕೂಡ ಕಾಣಿಸುತ್ತೆ, ಹಾಗೆ ಟ್ರೆಡಿಷ್ನಲ್ ಆಗೂ ಕೂಡ ಇರೋ ಥರ ನಾವು ಮಾಡ್ಕೋಬೋದು. ಹಾಗೆ ಯಾವ್ಯಾವ ಕಾಂಬಿನೇಷನ್ಗೆ ಯಾವ್ಯಾವ ಕಲರಲ್ಲಿ ನೀವು ಪೀಸ್ ತೊಗೊಂಡ್ರೆ ನಿಮಗೆ ಯೂಸ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಕ್ರೀಮ್ ಕಲರ್ಗೆ ಈ ಥರ ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ಅಂದರೆ ನನ್ನ ಮಕ್ಳದ್ದು ಮಾತ್ರ ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇರೋದು, ದೊಡ್ಡವ್ರದ್ದು ಕೂಡ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡಿಕೊಡ್ತೀನಿ. ಹಾಗೆ ನಿಮ್ಗೆ ಈ ಥರ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಮೀನಾ ಬಜಾರ್ಗೆ ಹೋದರೆ, ಅಂದರೆ ಮೈಸೂರಲ್ಲಿ ಮೀನಾ ಬಜಾರ್ ಅಂತ ಇದೆ, ಅಲ್ಲಿ ಜಮ್ಜಮ್ ಅಂತ ಜಮ್ಜಮ್ ಬಜಾರ್ ಅಂತ ಒಂದು ಅಂಗಡಿ ಇದೆ. ಆ ಅಂಗಡೀಲಿ ನಿಮಗೆ ಯಾವ ಥರ ಬಟ್ಟೆ ಬೇಕೋ ಎಲ್ಲ ಥರನೂ ಸಿಗುತ್ತೆ. ಅಲ್ಲಿ ನೀವು ಮೀಟ್ರು ಲೆಕ್ಕ ನಿಮ್ಗೆ ಎಷ್ಟು ಮೀಟ್ರು ಬೇಕು ಅನ್ನೋದನ್ನು ನಮ್ಮ ಟೈಲರೇ ಕೂಡ ನಿಮಗೆ ಹೇಳ್ತಾರೆ. ನೀವು ಆ ಅದ್ರ ಪ್ರಕಾರ ಕಟ್ ಅದನ್ನು ಕಟ್ ಮಾಡಿಸ್ಕೊಂಡು ಸ್ಟಿಚ್ ಮಾಡಿಸ್ಕೋಬೋದು. ಬೇರೆ ಊರವ್ರೇನಾದರೂ ಆಗಿದ್ದರೆ ನೀವು ಪೀಸ್ ಏನಾದರೂ ಅಟ್ಲೀಸ್ಟ್ ಪೋಸ್ಟಲ್ಲಿ ಏನಾದರೂ ಸೆಂಡ್ ಮಾಡ್ತೀನಿ ಅಥವಾ ಒಂದು ಸೀರೆ ಏನಾದರೂ ಸೆಂಡ್ ಮಾಡಿಕೊಡ್ತೀನಿ ಅಂದರೆ ಅಂದರೆ ಕೊರಿಯರ್ ಮುಖಾಂತರ ನಮ್ಮ ಟೈಲರ್ಗೆ ತಲುಪಿಸ್ತೀನಿ ಅಂದರೂ ಕೂಡ ಅವರು ಸ್ಟಿಚ್ ಮಾಡಿಕೊಡ್ತಾರೆ. ನೋಡಿ, ಈ ರೀತಿ ಒಳ್ಳೊಳ್ಳೆ ಡಿಸೈನಲ್ಲಿ ಸ್ಟಿಚ್ ಮಾಡಿಕೊಡ್ತಾರೆ. ಹಾಗೆ ಕಾಂಬಿನೇಷನ್ಗಳನ್ನ ನೀವು ನೋಡ್ಕೊಳ್ಳಿ. ರೆಡ್ ಕಲರ್ಗೆ ಗ್ರೀನ್ ಕಲರ್ ಒಳ್ಳೆ ಕಾಂಬಿನೇಷನು, ಹಾಗೆ ನೆವಿ ಬ್ಲೂಗೆ ಪೀಚ್ ಪಿಂಕು ಒಳ್ಳೆ ಕಾಂಬಿನೇಷನು, ಹಾಗೆ ಇದು ನೋಡಿ ನೆವಿ ಬ್ಲೂಗೆ ರೆಡ್ಡು ಅಥವಾ ಮೆರೂನು ಕೂಡ ಒಳ್ಳೆ ಕಾಂಬಿನೇಷನ್ ಇದೆ. ಹಾಗೆ ಇವಾಗಂತೂ ಪ್ಯಾರೆಟ್ ಗ್ರೀನ್ ಅನ್ನೋದು ಒಳ್ಳೆ ಟ್ರೆಂಡ್ ಕಲರ್, ಅಂದರೆ ಇವಾಗ ಟ್ರೆಂಡಿಂಗಲ್ಲಿರೋಂಥ ಕಲರ್ಸ್ಗಳಲ್ಲಿ ಪ್ಯಾರೆಟ್ ಗ್ರೀನ್ ತುಂಬ ಚೆನ್ನಾಗಿದೆ. ಅದೇ ಎಲ್ಲರೂ ಕೂಡ ಇವಾಗ ವೇರ್ ಮಾಡ್ತಾ ಇರೋದು. ಹಾಗೆ ನೋಡಿ, ನಾ ಇದು ಸೀರೆಯಲ್ಲೇ ಸ್ಟಿಚ್ ಮಾಡಿಸಿರೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಿಮ್ಗೆ ಈ ಥರ ಬೇಕಂದರೂ ಕೂಡ ನೀವು ಮಾಡಿಸ್ಕೋಬೋದು. ಈ ಥರ ಪೀಚ್ ಪಿಂಕ್ಗೆ, ಆಮೇಲೆ ಇವಾಗ ಚಾಂದ್ಬಾಲಿ ಪ್ರಿಂಟು, ಹಾಗೆ ಇವಾಗ ಕಲಂಕಾರಿ ಪ್ರಿಂಟು, ಈ ಥರ ಸುಮಾರು ಪ್ರಿಂಟಲ್ಲಿ ಸ್ಯಾರಿಗಳು ಬಂದಿದೆ. ನೀವು ಒಂದು ಸ್ಯಾರಿನ ತೊಗೊಂಡು ಬ್ಲೌಸ್ ಪೀಸ್ ಬೇಕಾದ್ರೆ ನೀವು ಬೇರೆ ಏನಾದರೂ ತೊಗೊಂಡು ಸ್ಟಿಚ್ ಮಾಡಿಸ್ತೀವಿ ಅಂದರೂ ಕೂಡ ಮಾಡಿಸ್ಕೋಬೋದು. ಹಾಗೆ ಇದು ನೋಡಿ, ಮೂರು ಕಲರಲ್ಲಿ ಮೂರು ಪೀಸ್ನ ತೊಗೊಂಡು ಇದನ್ನು ಸ್ಟಿಚ್ ಮಾಡಿಸಿರೋದು ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ವೇರ್ ಮಾಡಿದ್ರಷ್ಟೇ ಮಗುನೂ ಅಷ್ಟೇ ಮುದ್ದಾಗಿ ಕಾಣಿಸುತ್ತೆ.
ಆದರೆ ನಮಗೂ ಕೂಡ ಅಂದರೆ ಎಲ್ಲರಿಗೂ ಕೂಡ ಹೆಣ್ಮಕ್ಳಿಗೆ ಅದು ಇದು ಬಟ್ಟೆ ಹಾಕಿ ಅವ್ರನ್ನ ರೆಡಿ ಮಾಡಿ ನೋಡೋದೇ ತುಂಬ ಇಷ್ಟ ಆಗ್ತಿರತ್ತಲ್ವ, ಅಂದರೆ ತಾಯಿದಿರಿಗೆ ಅದೇ ಇಷ್ಟ. ಅದೂ ಕೂಡ ನಮಗೂ ಕೂಡ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಈ ಥರನೂ ನೀವು ಫ್ರಾಕ್ ಥರನೂ ಕೂಡ ಇರುತ್ತೆ, ಹಾಗೆ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಾಟನ್ ಸ್ಯಾರೀಲಿ ಈ ಥರ ವೇ ನೀವು ಸ್ಟಿಚ್ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಮ್ಮ ಟೈಲರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಹಾಗೆ ಇದು ಹಾಗೆ ನೆವಿ ಬ್ಲೂಗೆ ಮೆರೂನ್ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಕ್ರೀಮ್ ಕಲರ್ಗೆ ರೆಡ್ ಕಾಂಬಿನೇಷನು ಕೂಡ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಇದು, ರೇಷ್ಮೆ ಸೀರೆಯಲ್ಲಿ ಮಾಡಿಸಿರೋದು. ಹಾಗೆ ಪುಟ್ಟ ಪುಟ್ಟ ಮಕ್ಕಳಿಗೆ ಅಂದರೆ ಒಂದು ವರ್ಷದ ಒಳಗಿರೋಂಥ ಮಕ್ಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ. ಹಾಗೆ ಮಕ್ಕಳು ಕಂಫರ್ಟಬಲ್ ಆಗಿರಬೇಕು ಅಂತ ಹೇಳಿದ್ರೆ ನೀವು ಫ್ರಾಕ್ ಥರನೇ ಸ್ಟಿಚ್ ಮಾಡಿಸ್ಬಿಟ್ಟು ಮೇಲ್ಗಡೆ ಏನಾದ್ರು ಒಂದು ಸಿಂಗಲ್ಲು ಸ್ಲೀವ್ ಥರ ಕೊಡಿಸ್ಬೇಕು. ಅದ್ರ ಮೇಲೆ ನೀವು ಈ ಥರ ಬ್ಲೌಸ್ನ ವೇರ್ ಮಾಡಿದ್ರು ಕೂಡ ಚೆನ್ನಾಗಿ ಕಾಣಿಸುತ್ತೆ, ಸೇಮ್ ಲಂಗ ಬ್ಲೌಸ್ ಥರನೇ ಕಾಣಿಸ್ತಾ ಇರುತ್ತೆ. ಹಂಗೇ ನಾವು ಸ್ಕರ್ಟ್ ಥರ ಅಂದರೆ ಮಿಡಿ ಥರ ಏನಾದರೂ ಸ್ಟಿಚ್ ಮಾಡಿಸಿದ್ರೆ ಮಕ್ಕಳಿಗೆ ಕಂಫರ್ಟಬಲ್ ಆಗಿರೋದಿಲ್ಲ. ಏಕೆಂದರೆ ಅದು ಅಂದರೆ ಸುಮಾರು ಸಲ ಬಿಚ್ಕೋತಾ ಇರುತ್ತೆ ಅಲ್ವಾ, ಪದೇ ಪದೇ ಬಿಚ್ಕೋತಾ ಇರೋದ್ರಿಂದ ಮಕ್ಕಳು ಅದನ್ನು ಹಾಕ್ಕೊಳ್ಳೋಕೆ ಇಷ್ಟನೇ ಪಡಲ್ಲ. ಮೇಲ್ಗಡೆ ಟಾಪ್ ಹಾಕ್ಕೊಂಡು ಕೆಳಗಡೆ ಸ್ಕರ್ಟ್ನ ಬಿಚ್ಚಿ ಇಟ್ಬಿಡ್ತಾರೆ. ನನ್ನ ಮಗಳೂ ಕೂಡ ಹಂಗೆ ಮಾಡ್ತಾಯಿದ್ಲು. ಅವಾಗ ನಾನು ಈ ಥರ ಐಡಿಯಾ ಉಪಯೋಗಿಸಿ ಈ ಥರ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡಿಸಿದ್ದೀನಿ. ಹಾಗೆ ಇದು ಕಲಂಕಾರಿ ಪ್ರಿಂಟ್ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಚಾಂದ್ಬಾಲಿ ಈ ರೀತಿ ಒಳ್ಳೊಳ್ಳೆ ಪ್ರಿಂಟಲ್ಲಿ ಸೀರೆಗಳು ಕೂಡ ಬಂದಿದೆ ಇವಾಗ. ಈಗ ಮೈಸೂರು ಸಿಲ್ಕ್ ಸೀರೆಗೂ ಕೂಡ ಚ ಈ ಥರ ಕಲ ಕಲಂಕಾರಿ ಚಾಂದ್ವಾಲಿ ಪ್ರಿಂಟಲ್ಲಿ ಎಲ್ಲ ಸೀರೆಗಳು ಕೂಡ ಇವಾಗ ಟ್ರೆಂಡಿಂಗಲ್ಲಿ ಬರ್ತಾ ಇರೋದು. ನೀವು ಆ ಥರ ಪ್ರಿಂಟಲ್ಲಿ ಒಂದು ಸೀರೆನ ತೊಗೊಂಡು ನೀವು ನಿಮಗೂ ಕೂಡ ಸ್ಟಿಚ್ ಮಾಡಿಸ್ಕೋಬೋದು, ನಿಮ್ಮ ಮಗು ಮಗುಗೂ ಕೂಡ ಸ್ಟಿಚ್ ಮಾಡಿಸ್ಕೋಬೋದು. ಅಥವಾ ನಿಮಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ ಅಂದರೆ ಇಬ್ಬರು ಹೆಣ್ಮಕ್ಳಿಗೂ ಕೂಡ ಸ್ಟಿಚ್ ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಪಿಸ್ತಾ ಗ್ರೀನ್ಗೆ ಪಿಂಕ್ ಕಲರ್ ಕಲರ್ ಅಂತೂ ತುಂಬಾ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ ಈ ಥರ ನೀವೇನಾದರೂ ಸ್ಟಿಚ್ ಮಾಡಿಸ್ತೀವಿ ಅಂದರೆ ಈ ಥರ ಐಡಿಯಾ ಉಪಯೋಗಿಸಿ ಸ್ಟಿಚ್ ಮಾಡಿಸ್ಕೋಬೋದು. ಈ ರೀತಿ ಒಳ್ಳೊಳ್ಳೆ ಡಿಸೈನ್ಸು, ಹಾಗೆ ಯಾವ ಕಲರ್ಗೆ ಯಾವ ಕಲರ್ನ ಕಾಂಬಿನೇಷನ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಮಗು ಸಣ್ಣ ಏನಾದರೂ ಇದ್ದರೆ ಯಾವ ರೀತಿ ಸ್ಟಿಚ್ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ದಪ್ಪ ಇದ್ದರೆ ಯಾವ ರೀತಿ ಸ್ಟಿಚ್ ಮಾಡಿಸ್ಕೋಬೇಕು, ಮತ್ತು ಸ್ವಲ್ಪ ಫೇರ್ ಇರೋಂಥ ಮಕ್ಳಿಗೆ ಯಾವ ಕಲರ್ ಚೆನ್ನಾಗಿ ಸೂಟ್ ಆಗುತ್ತೆ, ಹಾಗೆ ಸ್ವಲ್ಪ ಹೆಣ್ಗೆಂಪಾಗಿರೋ ಮಕ್ಳಿಗೆ ಯಾವ ಯಾವ ಕಲರ್ ಸೂಟ್ ಆಗುತ್ತೆ. ಹಾಗೆ ನಮ್ಮ ಟೈಲರ್ ಯಾರು ಅನ್ನೋದನ್ನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.